ಸಾಮಾನ್ಯ ಬಡವ ಮಗ ದೇಶದ ಪ್ರಧಾನಮಂತ್ರಿ ಆದ. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು. ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ. ಇನ್ ಮ್ಯಾಗ ಈ ರಾಜ್ಯದಾಗ ರೊಕ್ಕದ ಮ್ಯಾಗ ನಡೀತೈತಿಲ್ಲ. ಎಲ್ಲಾರ ಕಡೆ ರೊಕ್ಕ ತಗೋತಾರ. ಸಿದ್ದು ಅಣ್ಣ ಸೌದಿ ನಮ್ ತಗೋಲಿಕ್ಕಂದ್ರ ನಮ್ಮದೇ ಹೊಸದ ಭಗವಾ ಜಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ. ಅಭಿವೃದ್ಧಿಗೂ ಜೆ ಸಿ ಬಿ ಬೇಕೇ ಇಲ್ಲ, ಕೆನಾಲ್ ಹಟ್ಲಕ್ ಬೇಕಿಲ್ಲ ಜೆ ಸಿ ಬಿ. ಅಲ್ಲಿ ಇವ್ರೇನ್ ದರೋಡೆಕೋರರು ಪಾಪ. ಇವತ್ತು ಪೊಲೀಸ್ ನೇಮಕಾತಿಗೆ ಎಷ್ಟು ಮಂದಿ ನಾವು ಮೆಸೇಜ್ ಮಾಡ್ತಾರ. ಏಜ್ ರಿಲ್ಯಾಕ್ಸೇಷನ್ ಮಾಡಿರ್ತಾರೆ ಎರಡು ಲಕ್ಷ. ಸಾಮಾನ್ಯ ಬಡವ ಮಗ ದೇಶದ ಪ್ರಧಾನಮಂತ್ರಿ ಆದ. ಒಬ್ಬ ಶಿಕ್ಷಕನ ಮಗ ಅಟಲ್ ಬಿಹಾರಿ ವಾಜಪೇಯಿ ದೇಶದ ಪ್ರಧಾನಮಂತ್ರಿ ಆದರು. ಒಬ್ಬ ಚಾ ಮಾರುವಂತ ನರೇಂದ್ರ ಮೋದಿ ದೇಶದ ಪ್ರಧಾನಮಂತ್ರಿ ಆದ. ಇನ್ ಮ್ಯಾಗ ಈ ರಾಜ್ಯದಾಗ ರೊಕ್ಕದ ಮ್ಯಾಗ ನಡೀತೈತಿಲ್ಲ. ಎಲ್ಲಾರ ಕಡೆ ರೊಕ್ಕ ತಗೋತಾರ. ಸಿದ್ದು ಅಣ್ಣ ಸೌದಿ ನಮ್ ತಗೋಲಿಕ್ಕಂದ್ರ ನಮ್ಮದೇ ಹೊಸದ ಭಗವಾ ಜಂಡಾ ಪಾರ್ಟಿ ಆಗ್ತದ. ನನ್ನ ನೇತೃತ್ವದಾಗ ಹೊಸ ಸರ್ಕಾರ ರಚನೆ ಆಗ್ತದ. ಅವಾಗ ಟಿವಿ ಒಳಗೆ ಕೂತು ಸಿದ್ದು ಸೌದಿಯವರು ನಮ್ಮ ಪ್ರಮಾಣ ವಚನ ನೋಡ್ತಾರೆ. ಪ್ರಮಾಣ ವಚನ ದಿವಸ ಹನ್ನೊಂದು ಜೆ ಸಿ ಬಿಗಳ ಪೂಜೆ ಆಗ್ತದೆ. ದೇಶದ ವಿರುದ್ಧ ಮಾತಾಡಿದ್ರೆ ಯೋಗಿ ಹಂಗ ಬಡ. ಅಭಿವೃದ್ಧಿಗೂ ಜೆ ಸಿ ಬಿ ಬೇಕೇ ಇಲ್ಲ, ಕೆನಾಲ್ ಹಟ್ಲಕ್ ಬೇಕಿಲ್ಲ ಜೆ ಸಿ ಬಿ. ಅಲ್ಲಿ ಇವ್ರೇನ್ ದರೋಡೆಕೋರರು ಪಾಪ. ಇವತ್ತು ಪೊಲೀಸ್ ನೇಮಕಾತಿಗೆ ಎಷ್ಟು ಮಂದಿ ನಾವು ಮೆಸೇಜ್ ಮಾಡ್ತಾರ. ಏಜ್ ರಿಲ್ಯಾಕ್ಸೇಷನ್ ಮಾಡಿರ್ತಾರೆ ಎರಡು ಲಕ್ಷ.